ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ದಸರಾ ಹಬ್ಬ ಬಂತು, ಫೈನಲಿ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಸಿಕ್ಕಿರುವಂಥದ್ದು. 12 ಹಾಗೆ 13ನೇ ಕಂತಿನ ಹಣ ಯಾವಾಗ ಬರುತ್ತೆ, ದಿನಾಂಕ ಹೇಳಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ದೀರಾ. ಸರ್ಕಾರದವರು ಕೊನೆಗೂ ಘೋಷಣೆನ ಮಾಡಿದ್ದಾರೆ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, 11ನೇ ಕಂತಿನ ಹಣ ಎಲ್ಲರ ಖಾತೆಗೂ ಜಮಾ ಆಗಿದೆ. ಇವಾಗ ಪೆಂಡಿಂಗ್ ಇರುವಂಥದ್ದು ನಮಗೆ 12 ಮತ್ತು 13 ಜೊತೆಗೆ ಇವಾಗ 14ನೇ ಕಂತಿನ ಹಣ ಸಮೇತ ಬರಬೇಕು. ಯಾಕಂದರೆ ಇವಾಗ ಅಕ್ಟೋಬರ್ ಕೂಡ ಶುರುವಾಗಿರೋದ್ರಿಂದ 14ನೇ ಕಂತು ಸಹ ಇವಾಗ ಬರಬೇಕು. ಬಟ್ ಇವಾಗ ಸರ್ಕಾರದವರು ಒಂದು ವಿಚಾರದ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, 12 ಮತ್ತು 13ನೇ ಕಂತಿನ ಹಣನ ನಾವಿವಾಗ ದಸರಾ ಹಬ್ಬಕ್ಕೆ ಬಿಡುಗಡೆನ ಮಾಡ್ತೀವಿ ಅಂತ. ನಿಮಗೆ ಗೊತ್ತಿರೋ ಹಾಗೆ ಗೌರಿ ಗಣೇಶ ಹಬ್ಬಕ್ಕೇ ನಾವು ಬಿಡ್ತೀವಿ ಅಂತ ಹೇಳಿದ್ರು. ತುಂಬ ಜನ ಅದಕ್ಕೆ ಕಾದು ಕಾದು ಬ್ಯಾಂಕ್ಗಳಿಗೆ ಹೋಗಿ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡಿ ಮಾಡಿ ಬೇಜಾರಾಗೋದ್ರು. ಸೊ ಇವಾಗ ನಾವು ಆ ಥರ ಮಾಡೋದಿಲ್ಲ. ಈ ಸತಿ ನಾವು ಆಲ್ರೆಡಿ ಇವಾಗ ದಿನಾಂಕನ ಘೋಷಣೆ ಮಾಡ್ತಾ ಇದ್ದೀವಿ. ಈ ದಿನಾಂಕದಲ್ಲಿ ಖಂಡಿತ ನಾವು ಅಮೌಂಟ್ನ ಜಮಾ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಹಾಗಾದರೆ ಯಾವತ್ತು ಈ ದಿನಾಂಕ ಅಂತ ಕೇಳಿದ್ರೆ, ಇದೇ ಅಕ್ಟೋಬರ್ 7ನೇ ತಾರೀಕು, 7th ಅಂದರೆ ಸೋಮವಾರ 12ನೇ ಕಂತಿನ ಹಣನ ಇವರು DBT status ಮುಖಾಂತರ ಅಕೌಂಟ್ಗಳಿಗೆ ಹಾಕ್ತಾರೆ. ಅಂದರೆ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ, DBTಗೆ ಪುಷ್ ಮಾಡ್ತಾರೆ. ಇವಾಗ ಸಿದ್ದರಾಮಯ್ಯ ಅವರು ಅಪ್ರೂವಲ್ ಕೊಟ್ಟಿಲ್ಲ ಅಂತ ಹೇಳಿ ಇಷ್ಟು ದಿನ ಒಂದು ರೀಸನ್ ಇತ್ತು. ಇವಾಗ ಅಪ್ರೂವಲ್ ಸಿಕ್ಕಿದೆ. ಒಂದೇ ಸತಿಗೆ RBIಯಿಂದ ಅಷ್ಟು ಜನರಿಗೆ ಕೋಟ್ಯಾಂತರ ರೂಪಾಯಿ ಹಣನ ನಾವು ಒಟ್ಟಿಗೆ ರಿಲೀಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ 7ನೇ ತಾರೀಕು 12ನೇ ಕಂತಿನ ಹಣನ DBT ಸ್ಟೇಟಸ್ಗೆ ಪುಷ್ ಮಾಡ್ತಾ ಇದ್ದಾರೆ. ನಂತರ 9ನೇ ತಾರೀಕು 13ನೇ ಕಂತಿನ ಹಣನ DBTಗೆ ಪುಷ್ ಮಾಡ್ತಾರೆ. ಸೊ ಸೋಮವಾರ ಮತ್ತು ಬುಧವಾರ ಒಂದು ದಿನ ಗ್ಯಾಪ್ ತೊಗೊಂಡು DBT ಮುಖಾಂತರ ಹಣನ ಪುಷ್ ಮಾಡ್ತಾರೆ. ಆದರೆ ನಮ್ಮಗಳ ಖಾತೆಗೆ ಯಾವಾಗ ಈ ಹಣ ಬರುತ್ತೆ ಅನ್ನೋದಾದರೆ, ಈ ಹಣ ಆಗ್ತಾ ಇರೋದು 7 ಮತ್ತು 9. ಅಲ್ಲಿಂದ ನೀವು 5ರಿಂದ 10 ದಿನ ಕಾಯಬೇಕಾಗತ್ತೆ. 5 to 10 working days ಒಳಗಡೆ ಎಲ್ಲರ ಖಾತೆಗೂ, ಅಂದರೆ ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ಗಳು ಏನಿದೆ ಈ ಅಕೌಂಟ್ಗಳಿಗೆ ನಾವು ಕ್ರೆಡಿಟ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಬಹುಶೇಕಡ ಇವಾಗ ನಮಗೆ ಈ 15ನೇ ತಾರೀಕಿನ ಒಳಗಡೆ, ಮ್ಯಾಕ್ಸಿಮಮ್ ಅಕ್ಟೋಬರ್ 15ನೇ ತಾರೀಕಿನ ಒಳಗೆ 12 ಮತ್ತು 13ನೇ ಕಂತಿನ ಹಣ 4000 ರೂಪಾಯಿ ನಿಮ್ಮೆಲ್ಲರ ಖಾತೆಗೂ ಜಮಾ ಆಗುತ್ತೆ. ಜೊತೆಗೆ ಈಗ 12 ಮತ್ತು 13ನೇ ಕಂತಿನ ಹಣನ ಪಡೀಲಿಕ್ಕೆ 1 ಕೋಟಿ 22 ಲಕ್ಷ ಮಹಿಳೆಯರು ಪೆಂಡಿಂಗ್ ಇದ್ದಾರೆ ಅಂತಂದರೆ ವೆಯ್ಟಿಂಗ್ ಲಿಸ್ಟಲ್ಲಿ ಇರುವಂಥವ್ರು 1 ಕೋಟಿ 22 ಲಕ್ಷ ಜನ. ಸೊ ಇವರೆಲ್ಲರಿಗೂ ಇನ್ನು ಅಕ್ಟೋಬರ್ 15ನೇ ತಾರೀಕು ಒಳಗಡೆ 4000 ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರೋದು ಒಂದು ಸಿಹಿ ಸುದ್ದಿ. ಈ ವಿಡಿಯೋಯಿಂದ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟು ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಮಸ್ಕಾರ.